ಶಿಡ್ಲಘಟ್ಟ ತಾಲೂಕಿನಲ್ಲಿ ಭೂಸ್ವಾಧೀನ ವೀಕ್ಷಣೆ ವೇಳೆ ಬಿಕ್ಕಟ್ಟು, ರೈತರ ಆಕ್ರೋಶ, ಅಧಿಕಾರಿಗಳಿಗೆ ತೀವ್ರ ವಿರೋಧ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಗೆ ಸೇರಿರುವ 13 ಹಳ್ಳಿಗಳಲ್ಲಿ ಕೈಗಾರಿಕಾ ವಿಸ್ತರಣೆಯ ನಿರ್ಧಾರದಡಿಯಲ್ಲಿ ಕೆಐಎಡಿಬಿ ವತಿಯಿಂದ ಭೂಸ್ವಾಧೀನ ಪ್ರಕ್ರಿಯೆ ಮುಂದುವರಿದಿರುವ ಹಿನ್ನೆಲೆಯಲ್ಲಿ ವ್ಯಾಪಕ ಪ್ರತಿಭಟನೆಗಳು ಪ್ರಾರಂಭವಾಗಿವೆ. ಸೋಮವಾರ ದೇವಗಾನಹಳ್ಳಿ, ಗೊಲ್ಲಹಳ್ಳಿ, ಕೊಲುಮೆ ಹೊಸೂರು, ಬಸವಪಟ್ಟಣ, ನಡಿಪಿನಾಯಕನಹಳ್ಳಿ, ಯಣ್ಣಂಗೂರು, ಅರಿಕೆರೆ, ಸಂಜೀವಪುರ, ಹೊಸಪೇಟೆ, ಎದ್ದಲತಿಪ್ಪೇನಹಳ್ಳಿ ಗ್ರಾಮಗಳಿಗೆ ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಭೇಟಿ ನೀಡಿದ ಕೆಐಎಡಿಬಿ ವಿಶೇಷ ಭೂಸ್ವಾಧೀನಾಧಿಕಾರಿ ಹರೀಶ್ ಶಿಲ್ಪ ಮತ್ತು ತಂಡ ರೈತರ ಭೂಮಿ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಹಲವೆಡೆ ತೀವ್ರ ವಿರೋಧಗಳು ಭುಗಿಲೆದ್ದವು. ಬಸವಪಟ್ಟಣದಲ್ಲಿ ನಾವು ಭೂಮಿ ನೀಡುವುದಿಲ್ಲ, ರೈತರ ಅನುಮತಿ ಇಲ್ಲದೆ ಬರುವ ಹಕ್ಕೇ ನಿಮಗಿಲ್ಲ ಎಂಬ ಆಕ್ರೋಶದ ಘೋಷಣೆಗಳನ್ನು ಕೂಗಿದ ರೈತರು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಅಧಿಕಾರಿಗಳ ಮನವೊಲಿಸುವ ಯತ್ನಕ್ಕೆ ರೈತರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ವೇಳೆ ಭೂಮಿ ಸ್ವಾಧೀನವಲ್ಲ, ಕೇವಲ ವೀಕ್ಷಣೆಯ ವರದಿ ಸಲ್ಲಿಸಲು ಆಗಮಿಸಿದ್ದೇವೆ ಎಂಬ ಕೆಐಎಡಿಬಿ ಹರೀಶ್ ಶಿಲ್ಪ ಅವರ ವಿವರಣೆ ಕೂಡ ಆಕ್ರೋಶದ ಶಮನಗೊಳಿಸಲು ಸಾಧ್ಯವಾಗಲಿಲ್ಲ. ಯಣ್ಣಂಗೂರು ಗ್ರಾಮದಲ್ಲಿ ರೈತರು ಅಧಿಕಾರಿಗಳ ತಂಡವನ್ನು ಊರ ಬಾಗಿಲಿನಲ್ಲಿಯೇ ತಡೆದು ಅವರು ಯಾರದೂ ಭೂಮಿ ತೆಗೆದುಕೊಳ್ಳಬಾರದು ಎಂಬ ಘೋಷಣೆಗಳೊಂದಿಗೆ ಭಾರೀ ಪ್ರತಿಭಟನೆ ನಡೆಸಿದರು. ಗ್ರಾಮ ಪ್ರವೇಶಕ್ಕೆ ಅವಕಾಶ ನೀಡದ ರೈತರು ಅಧಿಕಾರಿಗಳ ಮುಂದಕ್ಕೆ ಹೋಗಲು ವಿಫಲಗೊಳಿಸಿದರು. ಪೊಲೀಸರು ದೌತ್ಯಭರಿತವಾಗಿ ಮನವೊಲಿಸುವ ಪ್ರಯತ್ನ ಮಾಡಿದರೂ ರೈತರ ವಿರೋಧ ಕ್ರಮೇಣ ಹೆಚ್ಚುತ್ತಾ ಹೋಯಿತು. ಯಣ್ಣಂಗೂರಿನಲ್ಲಿ ಭೂ ಸ್ವಾಧೀನ ವಿರೋಧ ಭಾರೀ ಹೈಡ್ರಾಮಾ ನಡೆಯಿತು. ಗ್ರಾಮ ಪ್ರವೇಶಿಸಿದ ಅಧಿಕಾರಿಗಳನ್ನು ಮಹಿಳೆಯರು ಹಾಗೂ ಗ್ರಾಮಸ್ಥರು ನಮ್ಮ ಜಮೀನು ಕಿತ್ತುಕೊಳ್ಳಬೇಡಿ, ಬಡವರ ಹೊಟ್ಟೆಗೆ ಲಾತಿ ಹೊಡೆಯಬೇಡಿ ಎಂಬ ಘೋಷಣೆ ಕೂಗುತ್ತಾ ಕೆಲವರು ನೇರವಾಗಿ ಅಧಿಕಾರಿಗಳ ಪ್ರವೇಶವನ್ನೇ ತಡೆಯಲು ಯತ್ನಿಸಿದರು. ಈ ಸಂದರ್ಭದಲ್ಲಿ ಕೆಲ ರೈತರು ನಾವು ಭೂಮಿ ನೀಡಲು ಸಿದ್ಧವಿದ್ದೇವೆ, ಸೂಕ್ತ ಮೌಲ್ಯಕ್ಕೆ ಖರೀದಿ ಮಾಡಲಿ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ ಕಾರಣ ಭೂಸ್ವಾಧೀನ ವಿರೋಧಿ ಮತ್ತು ಬೆಂಬಲಿಗ ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕೆಐಎಡಿಬಿ ಅಧಿಕಾರಿಗಳ ಪ್ರಕಾರ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಈ 13 ಹಳ್ಳಿಗಳಲ್ಲಿ ಸುಮಾರು 2823 ಎಕರೆ ಭೂಮಿಗೆ ಪ್ರಾಥಮಿಕ ಅಧಿಸೂಚನೆ ಈಗಾಗಲೇ ಹೊರಡಿಸಲಾಗಿದ್ದು, ಸದ್ಯ ಭೂ ಸ್ವಾಧೀನ ಅಭಿಪ್ರಾಯ ಸಂಗ್ರಹದ ಹಂತದಲ್ಲಿದೆ. ರೈತರ ಒಪ್ಪಿಗೆ, ವಿರೋಧ ಮತ್ತು ಕೃಷಿ ಭೂಮಿಗಳಲ್ಲಿ ಬೆಳೆದಿರುವ ಬೆಳೆಗಳ ವಿವರಗಳ ಕುರಿತು ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದರು.
ತಿರುಪೆ ನನ್ನ ಮಗನ ಅವ್ನು ಮಾರ್ಗೆಂಗ್ ಬಂದು ನನ್ನ ಜಮೀನು ಐತೆ ಅಂತ ಹೇಳ್ತಾನೆ 20 ಎಕರೆ ಅಂತ.
ಬೇಡ, ಈಗ ಮುಂದೆ ಹೋಗ್ತಾ ಇದೀನಿ. ಇರ್ಲಿ ಬಾ, ನಡ್ಕೊಂಡು ಹೋಗ್ತಾ ಇದೀನಿ ಬಾ, ಮುಂದೆ ಹೋಗ್ತಾ ಇದೀನಿ.
ಅಯ್ಯೋ ಪಾಪ, ಯಾವ ಚೂಚಪ್ಪ.
ಬರಿಬೇಕಾದ್ರೆ ನಾನು ನಂಬಿಕೆ ಇಲ್ಲ, ನಾನು ಅಲ್ಲಿ ಹೋಗಿಲ್ಲ ಅಂತ ಬರೆದ್ರೆ ಕೋರ್ಟ್ ಏನನ್ನತ್ತೆ ಗೊತ್ತಾ? ಕೋರ್ಟ್ ಮತ್ತೆ ಸರ್ಕಾರ, ಒಂದ್ ನಿಮಿಷ ಅಲ್ರಿ, SLA ಏನಕ್ಕೆ ಆಗಿರೋದು? ನೀವು ಹೋಗ್ಬೇಕು ರೈತರ ಹತ್ರ, ನೀನ್ ಜಾಗ ತೋರ್ಸಪ್ಪ ಬರ್ಕೊಂಡ್ರೆ.
ಒಂದು ಎಲೆಕ್ಷನ್ ಮಾಡ್ದಂಗ್ ಮಾಡಿದ್ರಿ.
ಅಲ್ಲ, ಅದು ನನ್ ಪ್ರಶ್ನೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನೀವು ಮಾತಾಡ್ರಿ.
ನೆಕ್ಸ್ಟ್
ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, DC ಇದ್ದಾರೆ. ನೀವು ಇವ್ರ ಕಡೆಯಿಂದ ನೀವು ತರ್ಸ್ಕೊಂಡು
ಎಸ್, ಅದೊಂದು ಪಾಯಿಂಟ್ ಆಯ್ತು. ನೆಕ್ಸ್ಟ್ ಪಾಯಿಂಟ್ ಇದಕ್ಕೆ ಉತ್ತರ ಕೊಟ್ಬಿಡ್ಲ ನಾನು ಫಸ್ಟ್, ನೆಕ್ಸ್ಟ್ ಆಮೇಲೆ ಇನ್ನೊಂದು ಕೇಳಿ. ಈಗ ನೀವು ಕೇಳಿದ್ದು ಕರೆಕ್ಟ್. ಯಾಕೆ ನೀವು ಉತ್ತರ ಇದು ರಿಪೋರ್ಟ್ ತಗೊಂಡು ಬರ್ತಿಲ್ಲ ಅಂತ. ನನಗೆ 28/3 ಆರ್ಡರ್ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೆ ನಾನು ಭೂಮಿ ತುಳಿದು ಏನಿದೆ, ಈಗ ಫಾರ್ ಎಕ್ಸಾಂಪಲ್ ಅಬ್ಜೆಕ್ಷನ್ ಕೊಟ್ಟಿದಾರಲ್ಲ, ಅಬ್ಜೆಕ್ಷನ್ ಕೊಟ್ಟಿರೋದು ಕೊಡದೇ ಇರೋರ್ದು ಇಬ್ಬರದು ಭೂಮಿ ತುಳಿದು ಈ ತರ ಕ್ರಾಪ್ಸ್ ಇದೆ, ರೈತರದ್ದು ಬೆಳೆ ಬೆಳೀತಾ ಇದ್ದಾರೆ, ಇದು ಸತ್ಯಾಂಶ ಇದೆ ಅಂತ ಆರ್ಡರ್ ಪಾಸ್ ಮಾಡ್ಬೇಕು, ಸ್ಪೀಕಿಂಗ್ ಆರ್ಡರ್. ನಾನು ಸುಮ್ನೆ ಏನೋ ಆಯ್ತು ಕಾಟಾಚಾರಕ್ಕೆ ಓಕೆ ಇದೆ ಬೆಳೆ ಇದೆ ಆ ತರ ಬರೆಯೋದಲ್ಲ, ಬೆಳೆ ಇದೆ ಈ ತರ ರೈತರು ಬೆಳೆ ಬೆಳೀತಾ ಇದ್ದಾರೆ, ಈ ಜಾಗ ಫಲವತ್ತಾದ ಭೂಮಿ ಅಂತ ಬರೆಯೋದಕ್ಕೆ ಭೂಮಿ ತುಳಿತು, ಅದಕ್ಕೆ ಬಂದಿದೆ. ನೆಕ್ಸ್ಟ್ ಪ್ರಶ್ನೆ ಅಷ್ಟೇ.
ಈಗ ಯಾಕಂದ್ರೆ ನಿಮ್ಮ ಮೇಲೆ ನಮಗೆ
ನೆಕ್ಸ್ಟ್ ಪ್ರಶ್ನೆ ಹೇಳಿ.
ಈಗ ಸಂಬಂಧಪಟ್ಟ ರೈತನು ಯಾರು ಜಮೀನು ಕಳ್ಕೊಂಡಿರ್ತಾರೋ ಅವ್ರು ಮಾತಾಡ್ತಾರೆ, ಜಮೀನು ಕಳ್ಕೊಂಡಿರೋರು ಮಾತಾಡ್ತಾರೆ.
ಆಯ್ತು, ಅವ್ರು ಮಾತಾಡಿದ ಆಯ್ತಾ?
ಏ ಮುರಿಯಣ್ಣ, ಏನಣ್ಣ? ಆ ಬುದ್ಧಿಗೆ ಹೇಳ್ರಿ ಅವ್ರಿಗೆ.
ಬಿಡೋದಿಲ್ಲ ಹೋಗಿ.
ಎಲ್ಲ ಅವ್ರೆ.
ಸ್ಟೇ ತಗೊಂಬಂದಿದ್ಯಾ ಬರ್ಬೇಡ ಅಂತ ಹೇಳಕ್ಕೆ? ಅರ್ಥ ಮಾಡ್ಕೊ, ಸ್ವಲ್ಪ ಅರ್ಥ ಮಾಡ್ಕೊ.
ಸರ್ಕಾರಕ್ಕೆ ವರದಿ ಮಾಡ್ಬೇಕು.
ಅಯ್ಯಮ್ಮ.
ಬೆಳೆ ಬೆಳೀತಾ ಇದಾರೆ ರೈತರು, ಅದನ್ನ ವಸ್ತುಸ್ಥಿತಿ ಅಲ್ಲ, ಒಂದ್ ನಿಮಿಷ.
ನೀವು ಯಾರು ಮಾತಾಡಕ್ ಹೋಗ್ಬೇಡಿ.
ವಸ್ತುಸ್ಥಿತಿ ನಾವು ಕೊಟ್ಟಿಲ್ಲ ಅಂದ್ರೆ ನಿಮಗೆ ಅನಾನುಕೂಲ. ಒಂದ್ ತಿಳ್ಕೊಳ್ಳಿ, ನೀವು ಕೊಡಲ್ಲ ಅನ್ನೋದು ಬೇರೆ.
ಸೆಕ್ರೆಟರಿ ಅವ್ರು ಇದಾರಲ್ಲ, ಅದು ಕೂಡ ರಿಪೋರ್ಟ್ ಕೊಡಕ.
ಕೃಷ್ಣಪ್ಪ ಅವ್ರೆ, ಮತ್ತೆ ನಂಜುಂಡಪ್ಪ, ಮತ್ತೆ ಬೇರೆ ಬೈರೇಗೌಡ್ರೆ ಎಲ್ಲ ಹಿರಿಯರಿದ್ದೀರಾ. ನಾವಿಲ್ಲಿ ಬಂದಿರೋದು ನಿಮ್ ಜಮೀನ್ ತಗೊಳಕಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಕೊಡದೆ ಇರೋದು ಯಾವ್ದೇ ಜಮೀನು ನಾವು ಕಿತ್ಕೊಳ್ಳಕ್ ಸಾಧ್ಯನೇ ಇಲ್ಲ.
ಅವಶ್ಯಕತೆ ಇಲ್ಲ, ಏನ್ ಬರುತ್ತೆ? ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ. ಏನಪ್ಪ, ತಹಸೀಲ್ದಾರ್ ಇದಾರಲ್ಲ.
ಒಬ್ರು ಮಾತಾಡ್ರಿ, ಏ, ಒಬ್ರು ಮಾತಾಡ್ತಾರೆ, ಒಬ್ರು ಮಾತಾಡ್ರಿ. ಆಯ್ತು, ಅವರೇ ಮಾತಾಡ್ಲಿ, ನೀವೇ ಮಾತಾಡು.
ನೀವು ಬರ್ಬೇಡ್ರಿ ಅಂತ ಹೇಳಿ ನಾವು.